Belthangady ತಾಲೂಕಿನ ಹಲವೆಡೆ ಗಣೇಶೋತ್ಸವ ಬಹಳ ಅದ್ದೂರಿಯಾಗಿ ನಡೀತಾ ಇದೆ. ನಾವೀಗಿರುವಂತದ್ದು ಲಾಯಿಲದ ಗಣೇಶೋತ್ಸವದಲ್ಲಿ. ಲಾಯಿಲದ ಗಣೇಶನ ಮೂರ್ತಿಯ ಪ್ರತಿಷ್ಠಾಪನೆಯಾಗಿ ಯಾವ ರೀತಿಯಾಗಿ ಗಣೇಶೋತ್ಸವದ ಸಂಭ್ರಮ ಇಲ್ಲಿ ಮನೆ ಮಾಡಿದೆ ಅನ್ನುವಂಥದ್ದು ತಾವು ಈಗ ನೋಡ್ತಾ ಇದ್ರಿ. ಇದರಲ್ಲಿ ನಮ್ಮ ಈ ಒಂದು ಗಣೇಶೋತ್ಸವ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಿದ್ದಾರೆ. ನಮಸ್ತೆ, ಇದು ಎಷ್ಟನೇ ವರ್ಷದ್ದು ಮತ್ತು ಹೇಗೆ ಸಂಭ್ರಮ ಮನೆ ಮಾಡಿದೆ?
ನಾವು ಲಾಯ್ಲದಲ್ಲಿ ಮೂವತ್ತಾರು ವರ್ಷದ ಗಣೇಶೋತ್ಸವವನ್ನು ಆಚರಿಸ್ತಿದ್ದೇವೆ. ಆ, ಊರ ಪರವೂರ ದಾನಿಗಳ ಸಹ- ಸಹಕಾರದಿಂದ ಮೂವತ್ತಾರನೇ ವರ್ಷದ ಇವತ್ತು ಆಚರಣೆ ನಡೀತಾ ಇದೆ. ಆ, ನಮ್ಮಲ್ಲಿ ವಿಶೇಷವಾಗಿ ಬಲಮುರಿ ಕ್ಷೇತ್ರ ಇರುವಂತದ್ದು, ಅಂದ್ರೆ ಆ ಗಣಪತಿಯ ಸೊಂಡಿಲು ಬಲಭಾಗಕ್ಕೆ ತಿರುಗುವಂಥದ್ದು, ಹಾಗೆ ವಿಶೇಷವಾಗಿ ಆರಾಧನೆ ಮಾಡ್ತೇವೆ. ಅಂದ್ರೆ ಹಿರಿಯರು ಹೇಳೋ ಪ್ರಕಾರ ಬಲಮುರಿ ಗಣಪತಿಯ ಆರಾಧನೆ ಮಾಡುವಾಗ ಸ್ವಲ್ಪ ಆಚಾರ ವಿಚಾರಗಳು ಜಾಸ್ತಿ ಅಂತ ಹೇಳ್ತಾರೆ, ಪುರೋಹಿತರು ಹೇಳ್ತಾರೆ. ಅದರಿಂದ ನಮ್ಮ Belthangady ತಾಲೂಕಿನ ಲಾಯಿಲ ಗ್ರಾಮದಲ್ಲಿ ಮಾತ್ರ ಬಲಮುರಿ ಗಣಪತಿಯನ್ನು ಆಚ ಆಚರಣೆ ಮಾಡುವಂಥದ್ದು. ಆ, ಸರಿಸುಮಾರು ಮೂರು ದಿನಗಳ ಕಾಲ ಆ, ಕಾರ್ಯಕ್ರಮ ನಡೀತದೆ. ಆ, ಸಾಂಸ್ಕೃತಿಕ ಕಾರ್ಯಕ್ರಮ, ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಬಹಳಷ್ಟು ಒಳ್ಳೆ ರೀತಿಯಲ್ಲಿ ಆಗ್ತದೆ. ಮೂರು ದಿನಗಳಲ್ಲಿ ಸರಿಸುಮಾರು ಆರರಿಂದ ಏಳು ಸಾವಿರ ಜನ ಅನ್ನ ಸಂತರ್ಪಣೆಯಲ್ಲಿ ಆ, ಭಾಗವಹಿಸ್ತಾರೆ. ಮತ್ತೆ ಕಳೆದ ಬಾರಿ ನಮ್ಮ ಶಾಸಕರಾದ harishpoonja ಅವರು ನೂರ ಎಂಟು ಕೈಗಳ ಗಣಹೋಮವನ್ನ ಈ ಜಾಗದಲ್ಲಿ ಪ್ರಾರಂಭಿಸಿದ್ರು. ಹಾಗೆ ಈ ಬಾರಿ ಎರಡನೇ ಬಾರಿಯಾಗಿ ನಾಳೆ ಕೂಡ ಬೆಳಿಗ್ಗೆ ಐದು ಗಂಟೆಗೆ ನೂರ ಎಂಟು ಕೈಗಳ ಗಣಹೋಮ ಕೂಡ ನಡೀಲಿಕ್ಕಿದೆ. ಆ, ಮಧ್ಯಾಹ್ನ ಅನ್ನ ಸಂತರ್ಪಣೆ, ಸಾಯಂಕಾಲ ಧಾರ್ಮಿಕ ಸಭಾ ಕಾರ್ಯಕ್ರಮ ನಡೆದು ನಿರಂತರವಾಗಿ ಮೂರು ದಿನ ಮಧ್ಯಾಹ್ನ ಹಾಗೂ ರಾತ್ರಿ ಅನ್ನದಾನ ನಡೀತದೆ. ನಾಡಿದ್ದು ಸೋಮವಾರ ದಿವಸ ಸಾಯಂಕಾಲ ನಾಲ್ಕು ಗಂಟೆಗೆ ನಮ್ಮ ಗಣಪತಿಯ ಶೋಭಾಯಾತ್ರೆ ಆ, ಲಾಯ್ಲದಿಂದ ಸಾಗಿ Belthangady ನಗರ ಭಾಗ ಸಂಚರಿಸಿ ಆಮೇಲೆ ರಾಘವೇಂದ್ರ ಮಠದ ಬಳಿ ಇರುವ ಗಣಪತಿ ಕಟ್ಟೆಯಲ್ಲಿ ವಸಂತ ಪೂಜೆಗೊಂಡು ವಿಗ್ರಹದ ವಿಸರ್ಜನೆ ನೆರವೇರ್ತದೆ.
ಸರ್, ಹೇಗಿದೆ ಸಂಭ್ರಮ ಮತ್ತು ಎಷ್ಟು ಸಂಖ್ಯೆಯಲ್ಲಿ ಜನ ಇಲ್ಲಿ ಬರ್ತಾರೆ?
ಇಲ್ಲಿ ಲಾಯಿಲ ಗಣೇಶೋತ್ಸವ ಅಂತ ಹೇಳಿದ್ರೆ Belthangady ತಾಲೂಕಿಗೆ ಹೆಸರುವಾಸಿಯಾಗಿದ್ದು, ಕಳೆದ ಮೂವತ್ತಾರು ವರ್ಷಗಳ ಹಿಂದೆ ಪ್ರಾರಂಭವಾದ ಗಣೇಶೋತ್ಸವವನ್ನು ಹಿರಿಯರ ಒಂದು ಮಾರ್ಗದರ್ಶನದಲ್ಲಿ ಬಹಳ ಯಶಸ್ವಿಯಾಗಿ ನಾವೆಲ್ಲ ಈಗ ಅದನ್ನು ಮುನ್ನಡೆಸಿದ್ದೇವೆ. ವಿಶೇಷವಾಗಿ ಇಲ್ಲಿ ಕಳೆದ ಮೂರು ದಿನದಲ್ಲಿ ಒಂದು ನಾಲ್ಕು ಸಾವಿರದಿಂದ ಐದು ಸಾವಿರ ಜನ ಭಾಗವಹಿಸ್ತಾರೆ. ಮಧ್ಯಾಹ್ನ ಪ್ರತಿದಿನ ಅನ್ನ ಸಂತರ್ಪಣೆ ಇದೆ ಅಂತ ಆ ಕಾರ್ಯಕ್ರಮದಲ್ಲಿ ಎಲ್ಲ ಭಾಗವಹಿಸ್ತಾರೆ. ಇಡೀ Belthangady ತಾಲೂಕಿನಲ್ಲಿ ಹೇಗೆ ಈ ಗಣೇಶೋತ್ಸವದ ಸಂಭ್ರಮದಲ್ಲಿ ಎಲ್ಲರೂ ಭಾಗವಹಿಸಿದಾರ, ಅದೇ ರೀತಿ ಲಾಯಿಲದಲ್ಲಿ ಎಲ್ಲ ಗ್ರಾಮದವರು ಒಗ್ಗಟ್ಟಾಗಿ ಈ ಗಣೇಶೋತ್ಸವವನ್ನು ಯಶಸ್ವಿಯಾಗಿ ಮುನ್ನಡೆಸಿದ್ದೇವೆ.
ಬಹಳ ವಿಶೇಷವಾಗಿ ಆ ಇಲ್ಲಿ ಬಲಮುರಿ ಗಣಪತಿ ಅನ್ನ ಇಡಲಾಗಿದೆ. ಬಹಳ ಲಾಯಿಲದಲ್ಲಿ ಮಾತ್ರ ಬಲಮುರಿ ಗಣಪತಿ ಇಡುವಂತಹದ್ದು ಅನ್ನುವಂಥದ್ದು ಸಂಪ್ರದಾಯ. ಆ ಬಲಮುರಿ ಗಣಪತಿ ಅನ್ನ ಇಡಲಾಗಿರುವಂತದ್ದು. ಭಟ್ರೆ, ಈ ಬಲಮುರಿ ಗಣಪತಿ ಎಂದು ಬಂಡ ಏತು ವಿಶೇಷ?
ಅಂಚ
ಬಲಮುರಿ ಗಣಪತಿ ಏತು ವಿಶೇಷ? ಐಕ ಆಚಾರ ವಿಚಾರ ಜಾಸ್ತಿ ಬಿಡುದು ಬರ್ತಲ್ಲ.
ಪಂಡ ಬಲಮುರಿ ಗಣಪತಿನಿಗೆ ದಿಯೊಂದು ಒಂದು ಶುದ್ಧ ಆಚಾರ ಜಾಸ್ತಿ. ಬೊಕ ಎಂಕ್ ಸಮರ್ಪಣೆ ಪೂಜೆ ಏತ್ ಹೆಚ್ಚಿಗೆ ಕೊರ್ಪನ ಆತ ದೇವರಿಗೆ ಪ್ರೀತಿ ಜಾಸ್ತಿ. ಓ ಆಯ್ತಾ ಹಿಂದೂಲ ಜನ ಸಿಂಬಲ್ಲ ಸುಂಡಿ ಇಂಚ ಜತ್ತದು ಬಲತ ಮೇಕಿಂಚ ತಿರುಗೋಡು. ಅವು ಇಂದ ಬಲಮುರಿ ಪಂಡ ಪಂಡ ಮೂಳು ಏರೆಲ್ಲ ಗೊತ್ತಿಜ್ಜನೆ ಫಸ್ಟ್ ಇಟ್ಟೆ ಮೂರ್ತಿ ನಿರ್ಮಾಣನಾಗ ಬಲಮುರಿ ಆತಂಡು ಅಂಚ ಐನ್ ಕಂಟಿನ್ಯೂ ಮಾಡ್ಕೊಂಡುಳ್ಳು. ಐಟ್ ಪಂಡ ಪವರ್ ಜಾಸ್ತಿ. ಈಗ ದೇವರ ಒಂಜಿ ಬೇಡಿಕೆ ದೀಪ ಅಂತ ಆ ಬೇಡಿಕೆಯನ್ನು ಒಂದು ಮ್ಯಾಗ್ನೆಟ್ ಒಯ್ತಿ ಲೆಕ್ಕ ಒಯ್ತೊಂದು ಇಂಕ ಬೀರಾಯಿದ ಪತಿಗಳನ್ನು ಕೊಡ್ಕೊಂಡು ಪಂಡ ಮುಲ್ಪ ಐತ ಎನ್ನ ಒಂದು ಇರುವತ್ತಾರು ವರ್ಷದ ಅನುಭವ. ಈತ ಮೂಲ ಪ್ರಾರ್ಥನೆ ಮಾಡ್ಕೊಂಡು ಪೋಯಿ ಪೆಟ್ಟಿಗೆ ಅವು ದುಂಬದ ಎಂಕಲ್ನ ಪೂಜೆಗಾನಾಗ ಅಗಲ ಅವೇ ಪ್ರಕಾರ ಅಗಲ ಪರಕೆನ ಕೊರ್ಪೇರು. ಈ ಓಟ್ಲ ಅದು ದುಂಬು ಮಾತ ಬತ್ತ ಪರಕೆದ ಎಲ್ಲೆಲ್ಲ ವಸ್ತುಗಳು ಮಾತ ಇತ್ತು. ಐನ ಮಾತ ಒಟ್ಟು ಮಾಡ್ತದೆ. ಸಣ್ಣ ಒಂಜಿ ಲಕ್ಷ ರೂಪಾಯಿ ಮೊಟ್ಟ ಬೋರ್ಡು ಅಂಚ ಅಂಚ ಹರಿವಾಣ ದೇವ ಸತ್ತಿಗೆ ದಿವರೆಗೆ ಕಮಿಟಿದಾಗಲೆಲ್ಲ ಸೇರಿದ ಮಾಡ್ತೇವೆ. ಪಂಡ ಒಂತ ಕಮಿಟಿ ದುಡ್ಡು ಮಾಡ್ತೇನೆ ಮಾತೆಲ್ಲ ಪಾನು ಮಾಡ್ತದೆ. ಅಂಚ ದೇವರ ಮಹಿಮೆ ವಿಶೇಷವಾದ ಉಂಟು ನಂಬಿನಾಯಕ ಮಾತ್ರ.
ಇದು ಬಹಳ ವಿಶೇಷ. ಆ, ಬಲಮುರಿ ಗಣಪತಿ, ಅದು ಲಾಯಿಲದ ಬಲಮುರಿ ಗಣಪತಿ ಆರಾಧನೆ ಅನ್ನುವಂಥದ್ದು ಬಹಳ ವಿಶೇಷವಾದಂಥದ್ದು. ಜೊತೆಗೆ ಇಲ್ಲಿಯ ಸ್ಥಳೀಯರು ಬಹಳಷ್ಟು ಆ, ನೆಚ್ಚಿನಿಂದ ಆರಾಧಿಸಿಕೊಂಡು ಬಂದಿರುವಂಥದ್ದು. ಪಂಚೇಶ್, ನಿಶಾಂತ್, ಸಂದೀಪ್ ಜೊತೆಗೆ damodardondole, Suddi News, ಲಾಯಿಲ.